ಈಗ ಹೊಸ ವರ್ಷಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಆಲ್ರೆಡಿ ನಾವು ಒಂದು ಮಾರ್ಗಸೂಚಿಗಳನ್ನು ಎಲ್ಲರಿಗೂ ನೀಡಿದ್ದೀವಿ. ನಮ್ಮ ಯಾರು ಹೋಟೆಲ್ ಓನರ್ಸ್ ಇದ್ದಾರೆ, ಮತ್ತು ನಮ್ಮ ರೆಸ್ಟೋರೆಂಟ್ಸ್ ಇದ್ದಾರೆ, ನಮ್ಮ ಬಾರ್ ಓನರ್ಸ್ ಇದ್ದಾರೆ, ಅವರೆಲ್ಲರಿಗೂ ನಾವು ಒಂದು ಮಾರ್ಗಸೂಚಿಗಳನ್ನು ಆಲ್ರೆಡಿ ನೀಡಿದ್ದೀವಿ. 12:30 ತನಕ ಅಷ್ಟೇ ಎಲ್ಲ ಸೆಲೆಬ್ರೇಷನ್ಸ್ ಅಲೌ ಇರುತ್ತೆ. 12:30 ಆದಮೇಲೆ ಯಾವೇ ಸೆಲೆಬ್ರೇಷನ್ಸು ಅಲೌ ಇರೋದಿಲ್ಲ. ಆಲ್ರೆಡಿ ಎಲ್ಲ ಹೋಟೆಲ್ ಮಾಲೀಕರಿಗೆ ಈ ಒಂದು ವಿಷಯವನ್ನು ತಿಳಿಸಾಗಿದೆ. ಆಮೇಲೆ ಹೈವೇಯಲ್ಲಿ ನಾವು ವಿಶೇಷವಾಗಿ ಬ್ಯಾರಿಕೇಡ್ಸ್ಗಳನ್ನು ಹಾಕಿ ಅಲ್ಲಿ ವೀಲಿಂಗನ್ನು ಅವಾಯ್ಡ್ ಮಾಡೋದಕ್ಕೆ ಒಂದು ಸ್ಪೆಷಲ್ ತಂಡವನ್ನು ನಾವು ರಚನೆ ಮಾಡಿದ್ದೀವಿ. ಆಮೇಲೆ ಯಾವ ಫ್ಲೈಓವರ್ಗಳಿದ್ದಾವೆ, ಫ್ಲೈಓವರು ಆ ದಿನ ಆ ರಾತ್ರಿ ಅವರ ಅಲ್ಲಿ ನಾವು ನಿರ್ಬಂಧಗಳನ್ನು ಹಾಕಿದ್ದೀವಿ ಅಲ್ಲಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಅಲೌ ಇರೋದಿಲ್ಲ. ನಮ್ಮ ನರಸಾಪುರದ ಆಗಿರ್ಬೋದು, ಆಮೇಲೆ ಬೆಳ್ಳೂರು ಕ್ರಾಸ್ ಆಗಿರ್ಬೋದು, ಆ ಹೈವೇಗಳ ಮೇಲೆ, ಆ ಫ್ಲೈಓವರ್ಗಳ ಮೇಲೆ ಮೂವ್ಮೆಂಟನ್ನು ನಾವು ನಿಷೇಧ ಮಾಡಿದ್ದೀವಿ. ಇಲ್ಲೂ ಅಷ್ಟೇ, ನಮ್ಮ ಬೇರೆ ಎಲ್ಲೆಲ್ಲಿ ನಮ್ಮ ಹೈವೇ 75 ಮೇಲೆ ಇದೆ, ಅಲ್ಲಿ ಎಲ್ಲ ಕಡೆಗೂ ನಾವು ಈ ಟೂ ವೀಲರು ಮತ್ತು ಫೋರ್ ವೀಲರು ನಿಷೇಧ ಮಾಡಿದ್ದೀವಿ. ಅವರೆಲ್ಲ ಸರ್ವಿಸ್ ರೋಡಲ್ಲೇ ಹೋಗಬೇಕಾಗತ್ತೆ. ಆ ಹೈವೇಯಲ್ಲಿ ಫ್ಲೈಓವರ್ ಮೇಲೆ there is a possibility of wheeling ಅಂತ ಹೇಳ್ಬಿಟ್ಟು ಅದನ್ನು ನಾವು ಈ ಒಂದು ಡಿಸಿಷನನ್ನು ತೊಗೊಂಡಿದ್ದೀವಿ. ಅದರ ಜೊತೆಗೆ ಎಲ್ಲೆಲ್ಲಿ ಬ್ಯಾರಿಕೇಡ್ ಹಾಕಬೇಕು, ಎಲ್ಲ ಕಡೆ ಬ್ಯಾರಿಕೇಡ್ ಹಾಕ್ಬಿಟ್ಟು ನಾವು ಒಂದು ಕಂಟಿನ್ಯೂಸ್ ಆಗಿ ಚೆಕಿಂಗ್ ಕೂಡ ಮಾಡ್ತಾ ಇದ್ದೀವಿ. ಆ್ಯಂಡ್ ಇನ್ ಪ್ರಿಪ್ರೇಷನ್ ಆಲ್ರೆಡಿ ನಾವು in preparation to New Year ನಾವು ನಮ್ಮ ಸ್ಪೆಷಲ್ ಡ್ರೈವ್ಸನ್ನು ಮಾಡಿಕೊಂಡು ನಮ್ಮ ಕನ್ಸಂಪ್ಷನ್ ಕೇಸಸ್ಸು ಮತ್ತು DD ಕೇಸಸ್ಸನ್ನು ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ನಾವು ವಿನಂತಿ ಮಾಡೋದು, ದಯವಿಟ್ಟು ನೀವು ಡ್ರಿಂಕ್ಸ್ ಮಾಡಿ ಗಾಡಿಯನ್ನು ಚಲಾವಣೆ ಮಾಡಬೇಡಿ. ನೀವು ಏನಾದರೂ ಡ್ರಿಂಕ್ಸ್ ಮಾಡೋಂಗಿದ್ರೆ ನೀವು ಬೇರೆ ಯಾರಾದ್ರು ಒಬ್ಬರು ಡ್ರೈವರ್ನ ಇಟ್ಕೊಂಡು ಅವ್ರ ಮುಖಾಂತರ ನೀವು ಮನೆಗೆ ಹೋಗೋ ವ್ಯವಸ್ಥೆ ಮಾಡಿ. ಇಲ್ಲ ಮನೆಯಲ್ಲೇ ನೀವು ಬೇಕಿದ್ರೆ ನಿಮ್ಮ ಪಾರ್ಟಿಯನ್ನು ಮಾಡ್ಕೊಳ್ಳಿ. ದಯವಿಟ್ಟು ಡ್ರಿಂಕ್ಸ್ ಮಾಡಿ ಯಾರೇ ಆಚೆ ಬಂದರೂ ಮುಲಾಜಿಲ್ದಲ್ಲೇ ನಿಮ್ಮ ಮೇಲೆ ಕೋರ್ಟ್ ಕೇಸ್ಗೆ ಆಗುತ್ತೆ. ನಾವು ಕೋರ್ಟ್ ಫೈನೇ ಮಾಡ್ತಾ ಇದ್ದೀವಿ. ಅಲ್ಲಿ ಮಿನಿಮಮ್ 10,000 ಹಾಕ್ತಾ ಇದ್ದಾರೆ ಅವರು. ಸೊ ಈ ಒಂದು ನಿಟ್ಟಿನಲ್ಲಿ ಆಮೇಲೆ ಮಕ್ಕಳ ಮೇಲೆ ಎಲ್ಲ ಪೋಷಕರಿಗೆ ದಯವಿಟ್ಟು ನಿಮ್ಮ ಮಕ್ಕಳು ನ್ಯೂ ಇಯರ್ ದಿನ ಎಲ್ಲಿಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಶೇಷ ಕಾಳಜಿಯನ್ನು ವಹಿಸಿ, ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾರ ಜೊತೆ ಹೋಗ್ತಾ ಇದ್ದಾರೆ, ಯಾವಾಗ ಬರ್ತಾ ಇದ್ದಾರೆ, ಇದನ್ನು ಕೂಡ ನೀವು ಒಂದು ಸ್ವಲ್ಪ ತಿಳ್ಕೊಳೋ ವ್ಯವಸ್ಥೆಯನ್ನು ಮಾಡಿ. ಅವ್ರ ಮೇಲೆ ನೀವು ಒಂದು ಸ್ವಲ್ಪ ಕಣ್ಗಾವಲಿಟ್ಟರೆ ಅವರ ಚಲನವಲನಗಳ ಬಗ್ಗೆ ನಿಮಗೆ ಮಾಹಿತಿ ಇರುತ್ತೆ, ಇಲ್ಲಾಂದರೆ ಆ ಮಾಹಿತಿ ನಿಮಗೆ ಇರೋದಿಲ್ಲ. ಈ ವಿಚಾರವಾಗ್ಲೂ ದಯವಿಟ್ಟು ಎಲ್ಲ ಪೋಷಕರು ವಿಶೇಷ ಕಾಳಜಿಯನ್ನು ವಹಿಸಬೇಕು ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.